ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಹನುಮಂತಪುರ ಗ್ರಾಮದಲ್ಲಿ ಇದೀವಿ ನೋಡಿ ಇವರು ಈ ಗ್ರಾಮದಲ್ಲಿ ಮೆಂಬರ್ ಆಗಿ ಈಗ ಪ್ರೆಸೆಂಟ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರೇನ್ ಮಾಡ್ತಾರೆ ಸುಮಾರು ವರ್ಷಗಳಿಂದ ಈ ಜಮೀನು ಬೆಳೆ ಬೆಳ್ಕೊಂಡು ಜೀವನ ಮಾಡ್ಕೊಂಡಿರ್ತಾರೆ ಯಾರು ಒಂದು ಕಷ್ಟ ಮಂತ ಅಂತ ಹೇಳ್ಬಿಟ್ಟು ಜಮೀನು ಮಾರ್ತಾರೆ ಈ ಜಮೀನು ಮಾರಿರೋ ಜಮೀನ್ ಅವ್ರು ಯಾರು ತಗೊಂಡಿರ್ತಾರೋ ಅವ್ರಿಗೆ ಯಾವುದು ತೊಂದರೆ ಕೊಡ್ತಾ ಇಲ್ಲ ಅವರು ಆದ್ರೆ ಆ ಜಮೀನ್ ಬಿಟ್ಟು ಗುಂಡತೋಪು ಮತ್ತೆ ಸರ್ಕಾರಿ ಖರಾಬ್ ಜಮೀನು ಇರ್ತೈತಿ ಆ ಸರ್ಕಾರಿ ಖರಾಬ್ ಜಮೀನಲ್ಲಿ ಇವರು ಸಂಬಂಧಪಟ್ಟವ್ರನ್ನೆಲ್ಲ ನೋಡಿ ಇಲ್ಲಿ ಎಲ್ಲಾರು ಸ್ಮಶಾನಗಳು ಇಲ್ಲ ಎಲ್ಲಾರು ಸ್ಮಶಾನಗಳು ಸುಮಾರು ಜನನ ಆ ಕಾಲದಿಂದ ಇವತ್ತಿನ ತನಕ ಇಲ್ಲೇ ಪಾಪ ಶವ ಸಂಸ್ಕಾರ ಮಾಡ್ಕೊಂಡು ಬರ್ತಾ ಇರ್ತಾರೆ ಆ ಶವ ಸಂಸ್ಕಾರ ಮಾಡ್ಕೊಂಡು ಬರ್ತಾ ಇವರು ಹಿಂಗಿರೋ ಸಮಯದಲ್ಲಿ ಇತ್ತೀಚೆಗೆ ಇವರು ಅಧ್ಯಕ್ಷರಾದಾಗಿಂದ ಪಾಪ ಹಿಂಗೆ ಒಬ್ಬ ತಳ ಸಮುದಾಯದವ್ರ ಅಧ್ಯಕ್ಷರಾಗ್ಬಿಟ್ರೆ ಅಂತ ಹೇಳ್ಬಿಟ್ಟು ಅವರಿಗೆ ಇದನ್ನೆಲ್ಲ ತಳ್ಳಾಕ್ತಿವಿ ನಾವು ಅಂತ ಅಂದ್ರೆ ಇವ್ರ ಹತ್ರನೇ ಜಮೀನು ತಗೊಂಡು ಇವರು ಸಮಾಧಿಗಳನ್ನ ತಳ್ಳಬೇಕು ನೆಲಸಮ ಮಾಡಬೇಕು ಅಂತ ಹೇಳ್ಬಿಟ್ಟು ಯಾರೋ ಕೆಲವರು ಸಬರಣೀಯರು ಇವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಈ ವಿಚಾರವಾಗಿ ನನ್ನನ್ನು ಕರೆಸಿದ್ದಾರೆ ಸರ್ ಇದಿರೋದು ಗೋಮಾಳ ಸರ್ಕಾರಿ ಜಮೀನು ಇವರು ಇವತ್ತಲ್ಲ ಸುಮಾರು ವರ್ಷಗಳಿಂದ ನೂರಾರು ವರ್ಷಗಳಿಂದ ಇಲ್ಲೇ ಶವಶಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಇವ್ರಿಗೆ ತೊಂದರೆ ನಡೆದ್ರೆ ದೊಡ್ಡ ಮಟ್ಟದ ಹೋರಾಟ ಇದೇ ಗ್ರಾಮದಲ್ಲಿ ನೋಡಿ ಇದೇ ಜಾಗದಲ್ಲಿ ಕುತ್ಕೊಂಡು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಮತ್ತೆ ಯಾರು ತೊಂದರೆ ಕೊಡ್ತಾರೋ ಅವ್ರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ ಗ್ರಾಮ ಪಂಚಾಯತಿ ಹೊಸ ಗ್ರಾಮ ಪಂಚಾಯತಿ ನಿರ್ಮಾಣ ಮಾಡಿದ್ದಾರೆ ಅಂಡಿಗನಾಳ ಗ್ರಾಮ ಪಕ್ಕದಲ್ಲಿ ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ ಒಂದು ಎಸ್ ಸಿ ಸಮುದಾಯದವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿ ಲೋಕಾರ್ಪಣೆ ಮಾಡಿದ್ದಾರೆ ಇದು ಜಾತಿ ಪದ್ಧತಿ ಅಂದ್ರೆ ಎಲ್ಲ ರೆಡಿ ಐತೆ ಲೋಕಾರ್ಪಣೆ ಮಾಡೋದಕ್ಕೂ ರೆಡಿ ಐತೆ ಇವ್ರ ಕಡೆಯಿಂದ ಆಗಬಾರ್ದು ಬೇರೆಯವ್ರ ಕಡೆಯಿಂದ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಇವ್ರಿಗೂ ಪೀರಿಯಡ್ ಮುಗಿಯೋ ತನಕ ಅದನ್ನ ಲೋಕಾರ್ಪಣೆ ಮಾಡಬಾರ್ದು ಅಂತ ಮಾಡ್ತಾ ಇದಾರೆ ಇದು ಜಾತಿ ಪದ್ಧತಿ ಅಂತ ಹಂಗಾಗಿ ಇವುಗಳ ವಿಚಾರಕ್ಕೆ ಯಾರಾದರೂ ಬಂದರೆ ಅಂಬೇಡ್ಕರ್ ಸೇವಾ ಉಗ್ರ ಉಗ್ರವಾರಷ್ಟು ಮಾಡ್ತೀವಿ ಇವರ ಕುಟುಂಬಸ್ಥರ ಜೊತೆ ನಾವು ಹೆಸರ